Om namaha shivaya, Om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಉದ್ಯೋಗದಲ್ಲಿ ಆಗಿರ್ಬೋದು, ವ್ಯವಹಾರದಲ್ಲಿ ಆಗಿರ್ಬೋದು, ವ್ಯಾಪ್ ವ್ಯಾಪಾರ ವ್ಯವಹಾರ ಉದ್ಯೋಗ ಇದರಲ್ಲಿ ಸಮಸ್ಯೆಗಳು ನಷ್ಟಗಳು ಏನಾದರೂ ಪದೇ ಪದೇ ಸಂಭವಿಸ್ತಾ ಇದ್ದರೆ ಅದಕ್ಕೆ ಏನು ಮಾಡಬೇಕು? ಈ ದಿಕ್ಕಿನಲ್ಲಿ, ಮನೆಯ ಮುಂದೆ ಈ ದಿಕ್ಕಿನಲ್ಲಿ, ಯಾವ ದಿಕ್ಕು ಅಂತ ಹೇಳ್ತೇನೆ, ಅಲ್ಲಿ ತೆಂಗಿನ ಸಸಿಯನ್ನು ನಟ್ ನೆಟ್ಟು ಬಿಡಿ. ತೆಂಗಿನ ಸಸಿ ಬೆಳೀತಾ ಇದ್ದಾಗೆ ನಿಮಗೆ ಅದೆಲ್ಲ ಏನು ಸಮಸ್ಯೆಗಳು ಅದೆಲ್ಲ ದೂರವಾಗ್ತಾ ಬರುತ್ತೆ. ಟ್ರೈ ಮಾಡೋದಕ್ಕೆ ಏನಿದೆ ಅಲ್ವಾ? ನೋಡಿ, ಮಾಡಿ ನೋಡಿ. ಅದು ಯಾವ ದಿಕ್ಕು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾನೆ. ಅದಕ್ಕೆ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ವಿಡಿಯೋ ನೋಡೋದು ಮಾತ್ರ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗೆ ಏನಾದರೂ ನಿಮಗೆ ಸಮಸ್ಯೆ ಇದೆ, ಯಾವುದೇ ಸಮಸ್ಯೆ, ಮನುಷ್ಯ ಅಂದಮೇಲೆ ಎಲ್ಲ ಸಮಸ್ಯೆ ಇದ್ದಿದೆ ಅಲ್ವಾ, ಅದಕ್ಕೆ ಏನಾದರೂ ಚಿಕ್ಕ ಪುಟ್ಟ ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಕರೆಕ್ಟಾಗಿ ಪ್ರಶ್ನೆಯನ್ನು ಬರೆದು ಕಳಿಸಿ, ಸ್ಪಷ್ಟವಾಗಿ ಅರ್ಥ ಆಗಬೇಕು ನನಗೆ. ಹಾಗೆಯೇ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಯಾವುದಾದ್ರೂ ಗೊತ್ತಿದ್ದರೆ ಬರೆದು ಕಳುಹಿಸಿ, ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಮಾತ್ರ ಸ್ಪಷ್ಟವಾಗಿದ್ದರೆ ಸಾಕು, ಅರ್ಥ ಆಗುವಾಗಿದ್ದರೆ ಸಾಕು. ಹಾಗೆ ಯಾರಿಗಾದರೂ ನಿಮ್ಮ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನನ್ನ ಚಾನಲಲ್ಲಿ, ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ಅಂದರೆ ಅದನ್ನು ಕೂಡ ಬರೆದು ಕಳುಹಿಸ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಗೊತ್ತಿದೆ, ರಾಶಿ ನಕ್ಷತ್ರ ಗೊತ್ತಿಲ್ಲ ತಿಳ್ಕೋಬೇಕು ಅಂದರೆ ಅದನ್ನು ಕೂಡ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡೋಕೆ ಲೇಟ್ ಆದರೆ ಚಿಂತೆ ಬೇಡ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇದ್ದೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವ್ಯಾಪಾರ ವ್ಯವಹಾರ ಸಮಯ ಸರಿ ಇದ್ದಾಗ ಎಲ್ಲ ಸರಿ ಇರುತ್ತೆ. ಸಮಯ ಸರಿ ಇಲ್ಲ ಅಂದಾಗ ಇಲ್ಲದಾಗ ಏನಾದರೂ ಒಂದು ಉದ್ಯೋಗದಲ್ಲಿ ಆಗಿರ್ಬೋದು, ನಾವು ಮಾಡುವ ವ್ಯವಹಾರ ವ್ಯಾಪಾರ ಏನೇನೋ ನಷ್ಟಗಳು ಸಂಭವಿಸುವಂಥದ್ದು, ಅದನ್ನು ಆದಷ್ಟು ದೂರ ಮಾಡಲು ಏನು ಮಾಡಬೇಕು? ಈ ದಿಕ್ಕಿನಲ್ಲಿ ಏನು ಕಲ್ಪವೃಕ್ಷ ಅಂದರೆ ಅದು ಏನು, ಅದೊಂದು ಪೂಜನೀಯ ಒಂದು ಒಂದು ಮರ ಅಂತಲೇ ಹೇಳ್ಬೋದು. ಅದಕ್ಕೆ ಏನು ಮಾಡಬೇಕು ಅಂದರೆ ಆ ಒಂದು ಮರವನ್ನು ಅಂದರೆ ನಮ್ಮ ಒಂದು ಎಲ್ಲ ಒಂದು ಈ ಒಂದು ವಿಷಯದಲ್ಲಿ ಏನಿರುತ್ತೆ ಅದರಲ್ಲಿ ಆದಷ್ಟು ಸಕಾರಾತ್ಮಕತೆಯನ್ನು, ಹಾಗೆ ಮನೆಯಲ್ಲಿ ಕೂಡ ಸಕಾರಾತ್ಮಕತೆ ಪಾಸಿಟಿವಿಟಿ ಒಂದು ಇರಬೇಕು ಅಂದರೆ ಮನೆಯ ಯಾವ ದಿಕ್ಕಿನಲ್ಲಿ ಅಂದರೆ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಸಸ್ಯನ ನೆಡುವುದು ಒಳ್ಳೆಯದು. ಇದು ಎಲ್ಲ ಸಮಸ್ಯೆಗಳಿಂದ ಆದಷ್ಟು ಮುಕ್ತರಾಗುವಂತೆ ಮಾಡುತ್ತೆ.